ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆ ಅಂತ ಹೇಳಿದ್ರೆ ಭಾಷೆಯ ಮೂಲ ಅಕ್ಷರಗಳ ಪಟ್ಟಿಯನ್ನ ನಾವು ವರ್ಣಮಾಲೆ ಅಂತ ಕರಿತೀವಿ. ನಮ್ಮ ಕನ್ನಡ ಭಾಷೆಯ ಮೂಲ ಅಕ್ಷರಗಳಿದೆಯಲ್ಲ, ಆ ಪಟ್ಟಿಯನ್ನ ನಾವೇನಂತ ಕರಿತೀವಿ? ವರ್ಣಮಾಲೆ ಅಂತ ಕರಿತೀವಿ. ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳನ್ನ ನಾವು ನೋಡ್ಬೋದಾಗಿರತ್ತೆ. ಪರೀಕ್ಷೆಯಲ್ಲಿ ನಮ್ಗೆ ಇದನ್ನ ಕೇಳ್ತಾ ಇರ್ತಾರೆ, ಎಷ್ಟು ಅಕ್ಷರಗಳಿದೆ ಅಂತ. ಸೊ ಅವಾಗ ನಮ್ಗೆ ಗೊತ್ತಿರ್ಬೇಕು ನಲವತ್ತೊಂಬತ್ತು ಅಕ್ಷರಗಳು ಇದೆ. ವರ್ಣಮಾಲೆಯಲ್ಲಿ ಆಗಿದ್ರೆ ಎಷ್ಟು ವಿಧಗಳಿವೆ ಅಂತ ಹೇಳಿದ್ರೆ ಮೂರು ವಿಧಗಳನ್ನ ನಾವು ನೋಡ್ಬೋದಾಗಿರತ್ತೆ. ಯಾವ್ಯಾವ್ದು ಅಂತ ಹೇಳಿದ್ರೆ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಹೀಗೆ ಮೂರು ವಿಧಗಳನ್ನ ಕನ್ನಡ ವರ್ಣಮಾಲೆಯಲ್ಲಿ ನಾವು ನೋಡ್ಬೋದಾಗಿರತ್ತೆ. ಇದ್ರೆ ಕನ್ನಡ ವರ್ಣಮಾಲೆಯನ್ನ ಓದೋದು ಹೇಗೆ, ಯಾವ ಯಾವ ಅಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಇರುತ್ತೆ ಅಂತ ನೋಡೋ ಹಾಗಿದ್ರೆ ಗಮನಿಸಿ. ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ನಾವು ಕನ್ನಡ ವರ್ಣಮಾಲೆಯನ್ನ ಹೇಳ್ಬೇಕಾದ್ರೆ ಎಷ್ಟೋ ಸಂದರ್ಭಗಳಲ್ಲಿ ಎಷ್ಟೋ ಜನರು ತುಂಬಾ ವೇಗವಾಗಿ ಅದನ್ನ ಹೇಳ್ಕೊಂಡು ಹೊಟ್ಟೋಗ್ತಾರೆ ಅಲ್ವಾ? ಸೊ ಆ ರೀತಿ ನಾವು ತಪ್ಪನ್ನ ಮಾಡಬಾರ್ದು. ಸೊ ನಾವು ಅಕ್ಷರಗಳನ್ನ ನಾವು ಯಾವಾಗ ನಿಧಾನವಾಗಿ ಸ್ಪಷ್ಟವಾಗಿ ನಾವು ಉಚ್ಚರಿಸ್ತೀವಿ, ಆಗ ನಾವು ಕನ್ನಡ ವರ್ಣಮಾಲೆಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ.
ಪದಗಳನ್ನ ಓದೋದಕ್ಕೆ ನಮ್ಗೆ ಸಹಾಯ ಆಗತ್ತೆ. ಹಾಗೆಯೇ ಬಿಡಿಸಿ ಬರಿಬೇಕಾದ್ರೆ ಅದೆಲ್ಲದಕ್ಕೂ ಕೂಡ ಏನಾಗುತ್ತೆ, ನಾವು ಸ್ಪಷ್ಟವಾಗಿ ಉಚ್ಚಾರಣೆಯನ್ನ ಮಾಡಿದಾಗ ಮಾತ್ರ ನಮ್ಗೆ ಅದು ಸುಲಭವಾಗಿ ನಮ್ಗೆ ಅರ್ಥ ಆಗೋದಕ್ಕೆ ಸಾಧ್ಯ ಆಗತ್ತೆ. ಇದಿಷ್ಟು ನಲವತ್ತೊಂಬತ್ತು ಅಕ್ಷರಗಳನ್ನ ಹೊಂದಿರುವಂತಹ ವರ್ಣಮಾಲೆ ಆಗಿರುತ್ತೆ. ಹಾಗಿದ್ರೆ ಈಗಾಗ್ಲೇ ನಾವು ಹೇಳಿದ್ವಿ, ಕನ್ನಡ ವರ್ಣಮಾಲೆಯಲ್ಲಿ ನಾವು ತಗೊಂಡಾಗ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಮೂರು ವಿಧಗಳಿದೆ ಅಂತ ಹೇಳ್ದೆ ಅಲ್ವಾ? ಸೊ ಮೊದಲಿಗೆ ಸ್ವರಗಳನ್ನ ಈಗ ನೋಡೋಣ. ಸ್ವರಗಳು ಅಂದ್ರೆ ಏನು? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತಹ ವರ್ಣಗಳು. ವರ್ಣ ಅಂತ ಹೇಳಿದ್ರೆ ಅಕ್ಷರ ಅಂತ. ಸೊ ವರ್ಣಗಳನ್ನ ನಾವೇನಂತ ಕರಿತೀವಿ? ಸ್ವರಗಳು ಅಂತ ಕರಿತೀವಿ. ಇಲ್ಲಿ ಸ್ವತಂತ್ರವಾಗಿ ನಾವು ಉಚ್ಚಾರಣೆಯನ್ನ ಮಾಡ್ತಾ ಇರ್ತೀವಿ. ಯಾವ್ಯಾವ ಅಕ್ಷರಗಳು? ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಹೀಗೆ ಹದಿಮೂರು ಅಕ್ಷರಗಳನ್ನ ನಾವು ಸ್ವರಗಳು ಅಂತ ನಾವು ಅದನ್ನ ಕರಿತೀವಿ. ಈ ಹದಿಮೂರು ಅಕ್ಷರಗಳನ್ನ ನಾವು ಮೂರು ವಿಧಗಳಾಗಿ ನಾವು ವಿಂಗಡಿಸ್ಕೊಳ್ತೀವಿ. ಎಷ್ಟು ವಿಧಗಳಾಗಿ? ಮೂರು ವಿಧಗಳಾಗಿ ನಾವು ವಿಂಗಡಿಸ್ಕೊಳ್ತೀವಿ. ಯಾವ್ಯಾವ್ದು ಅಂತ ಹೇಳಿದ್ರೆ ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು, ಪ್ಲುತ ಸ್ವರಗಳು. ಹ್ರಸ್ವ ಸ್ವರಗಳು ಅಂತ ಹೇಳಿದ್ರೆ ಕಡಿಮೆ ಕಾಲದಲ್ಲಿ, ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ವರ್ಣಗಳನ್ನ ಅಥವಾ ಅಕ್ಷರಗಳನ್ನ ನಾವು ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ನಾವು ಉಚ್ಚಾರಣೆ ಮಾಡುವಂತ ಸಂದರ್ಭಗಳಲ್ಲಿ ಕಡಿಮೆ ಕಾಲದಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದನ್ನ ಉಚ್ಚಾರಣೆಯನ್ನ ಮಾಡ್ತಾ ಇದೀವಿ. ಆ ಅಂತ ಹೇಳ್ಬೇಕಾದ್ರೆ ನಮ್ಗೆ ಟೈಮ್ ಜಾಸ್ತಿ ತಗೊಳ್ತಾ ಇಲ್ಲ ಅಲ್ವಾ? ಈ ನೋಡಿ ಕಡಿಮೆ ಕಾಲ ಬರ್ತಾ ಇದೆ, ಇದನ್ನೇ ನಾವು ಒಂದು ಮಾತ್ರ ಕಾಲ ಅಂತ ನಾವಿದನ್ನ ಪರಿಗಣಿಸ್ತೀವಿ. ಅ, ಇ, ಉ, ರು, ಎ, ಓ, ಹೌದಲ್ವಾ? ಅದೇ ತರನೇ ದೀರ್ಘ ಸ್ವರಗಳು ನೋಡಿ, ಹೆಸರೇ ಹೇಳ್ತಾ ಇದೆ ದೀರ್ಘ ಅಂತ ಅಲ್ವಾ? ಅಂದ್ರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ವರ್ಣಗಳನ್ನ ಅಥವಾ ಅಕ್ಷರಗಳನ್ನ ನಾವು ದೀರ್ಘ ಸ್ವರಗಳು ಅಂತ ಕರಿತೀವಿ. ಅಂದ್ರೆ ಇದಕ್ಕೆ ಸಮಯ ಏನಾಗ್ತಾ ಇದೆ, ಜಾಸ್ತಿ ತಗೊಳ್ತಾ ಇದೆ. ನೋಡಿ ಗಮನಿಸ್ಕೊಳ್ಳಿ, ಆ ನೋಡಿ, ಆ ಅನ್ನೋದಕ್ಕೂ ಆ ಅಂತ ಹೇಳೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಈ, ಉ, ಎ, I, O, ಔ. ಹಾಗಾದ್ರೆ ಪ್ಲುತ ಸ್ವರ ಅಂದ್ರೆ ಏನು?
ಪ್ಲುತ ಸ್ವರಗಳು ಅಂತ ಹೇಳಿದ್ರೆ ದೀರ್ಘಾಕ್ಷರಗಳನ್ನ ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ವರ್ಣಗಳು ಅಥವಾ ಅಕ್ಷರಗಳಾಗಿರ್ತವೆ. ನಾವು ಏನು ದೀರ್ಘ ಸ್ವರಗಳನ್ನ ನೋಡಿದ್ವೋ ಈ ಈ ದೀರ್ಘ ಸ್ವರಗಳನ್ನೇ ನಾವೇನ್ ಮಾಡ್ತಾ ಇದೀವಿ, ಇನ್ನಷ್ಟು ಕಾಲವನ್ನ ತಗೊಂಡು ನಾವೇನ್ ಮಾಡ್ತಾ ಇದೀವಿ, ಅದನ್ನ ಉಚ್ಚರಿಸ್ತಾ ಇದೀವಿ. ಆ, ಈ, ಊ, ಎ ಈ ರೀತಿ ನಾವೇನ್ ಮಾಡ್ತಾ ಇದೀವಿ, ಅದನ್ನ ಹೆಚ್ಚು ಸಮಯವನ್ನ ನಾವು ತಗೊಂಡು ಉಚ್ಚರಿಸಲ್ಪಡುವಂತಹ ಅಕ್ಷರಗಳಾಗಿರುತ್ತೆ ಪ್ಲುತ ಸ್ವರಗಳು. ಹೀಗೆ ಸ್ವರಗಳು ಅಂತ ಬಂದಾಗ ನಾವು ಆ ಇಂದ ಔ ತನಕ ಇರುವಂತಹ ಅಕ್ಷರಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಇದನ್ನ ನಾವು ಮೂರು ವಿಭಾಗಗಳಾಗಿ ವಿಂಗಡಿಸ್ಕೊಳ್ತೀವಿ: ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು, ಪ್ಲುತ ಸ್ವರಗಳು. ಹೈ ಮತ್ತು ಔ ಅನ್ನುವಂತಹ ಅಕ್ಷರಗಳನ್ನ ನಾವು ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾರೆ ಇದನ್ನ, ಸಂಧ್ಯಾಕ್ಷರಗಳು ಅಂತ ನಾವು ಯಾವ್ದನ್ನ ಕರಿತೀವಿ ಅಂತ. ಇದು ತುಂಬಾ ಇಂಪಾರ್ಟೆಂಟ್, ಇದು ಗೊತ್ತಿರಬೇಕು. ಐ ಮತ್ತೆ ಔ ಎನ್ನುವಂತಹ ಅಕ್ಷರಗಳನ್ನೇ ನಾವು ಸಂಧ್ಯಾಕ್ಷರಗಳು ಅಂತ ಕರೆಯುವಂಥದ್ದು. ಈಗ ಕನ್ನಡ ವರ್ಣಮಾಲೆಯಲ್ಲಿ ಎರಡನೇ ವಿಧವಾಗಿರುವಂತಹ ವ್ಯಂಜನಗಳ ಬಗ್ಗೆ ನೋಡೋಣ. ವ್ಯಂಜನ ಅಂದ್ರೇನು? ವ್ಯಂಜನಗಳು ಅಂತ ಹೇಳಿದ್ರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನೇ ನಾವು ವ್ಯಂಜನಗಳು ಅಂತ ಕರಿತೀವಿ. ಈಗ ನಾವು ನೋಡಿದ್ವಿ ಅಲ್ವಾ ಸ್ವರಗಳು ಯಾವ್ದು ಅಂತ. ಆ ಸ್ವರಗಳನ್ನ ನಾವೇನ್ ಮಾಡ್ತಾ ಇದೀವಿ, ಸಹಾಯವನ್ನ ತಗೊಂಡು ನಾವೇನ್ ಮಾಡ್ತಾ ಇದೀವಿ, ಉಚ್ಚರಿಸಲ್ಪಡುವಂತ ಅಕ್ಷರಗಳಾಗಿರತ್ತೆ. ಎಷ್ಟು ವ್ಯಂಜನಗಳಿದೆ ಅಂತ ಹೇಳಿದ್ರೆ ಮೂವತ್ನಾಲ್ಕು ವ್ಯಂಜನಗಳನ್ನ ನಾವು ನೋಡ್ಬೋದಾಗಿರತ್ತೆ. ಕಾಯಿಂದ ಲಾ ತನಕ ಇರುವಂತಹ ಎಲ್ಲ ಅಕ್ಷರಗಳು ಕೂಡ ಏನಾಗಿರತ್ತೆ, ವ್ಯಂಜನಗಳಾಗಿರುತ್ತವೆ. ಹಾಗಾದ್ರೆ ವ್ಯಂಜನಗಳಲ್ಲಿ ಎಷ್ಟು ವಿಧಗಳಿದೆ? ವ್ಯಂಜನಗಳಲ್ಲಿ ಎರಡು ವಿಧಗಳನ್ನ ನಾವು ನೋಡ್ಬೋದು. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಅಂದ್ರೇನು? ನೋಡಿ, ಹೆಸರೇ ಹೇಳ್ತಾ ಇದೆ ವರ್ಗೀಯ ವ್ಯಂಜನ ಅಂತ ಹೇಳಿದ್ರೆ ವರ್ಗ ಮಾಡಲು ಸಾಧ್ಯವಾಗುವಂತಹ ವ್ಯಂಜನಗಳಿಗೆ ನಾವೇನಂತ ಕರ್ಕೊಳ್ತೀವಿ, ವರ್ಗೀಯ ವ್ಯಂಜನಗಳು ಅಂತ ಕರ್ಕೊಳ್ತೀವಿ. ಈಗ ವ್ಯಂಜನಗಳು ಅಂತ ನಾವು ತಗೊಂಡಾಗ ಕಾಯಿಂದ ಲಾವರೆಗೆ ತಗೊಂಡ್ವಿ ಅಲ್ವಾ? ಆದ್ರೆ ವರ್ಗೀಯ ಮತ್ತೆ ಅವರ್ಗೀಯ ಅಂತ ನಾವು ಅದನ್ನ ಡಿವೈಡ್ ಮಾಡ್ತಾ ಇದೀವಿ, ವಿಧಗಳು ಮಾಡಿಕೊಂಡಿದೀವಿ ಅಲ್ವಾ? ಸೊ ವರ್ಗೀಯ ಅಂತ ಹೇಳಿದ್ರೆ ಕಾಯಿಂದ ಮಾ, ನೋಡಿ ಕ ಅಕ್ಷರದಿಂದ ಮ ಅಕ್ಷರದವರೆಗೆ ಆಯ್ತಾ ಇರುವಂತಹ ವರ್ಣಗಳನ್ನ ಹುಟ್ಟುವ ಸ್ಥಾನಗಳಿಗೆ ಅನುಸಾರವಾಗಿ ಗುಂಪಾಗಿ ನಾವೇನ್ ಮಾಡ್ತಾ ಇದೀವಿ, ಅದನ್ನ ವಿಂಗಡಿಸ್ತಾ ಇದೀವಿ. ಮತ್ತೆ ಆ ವರ್ಗವನ್ನ ವರ್ಗದ ಮೊದಲ ಅಕ್ಷರದ ಹೆಸರಿನಿಂದ ಗುರುತಿಸಲಾಗುತ್ತದೆ. ನೋಡಿ, ವೆರಿ ಇಂಪಾರ್ಟೆಂಟ್. ಇಲ್ಲಿ ನಾವು ವರ್ಗೀಯ ವ್ಯಂಜನಗಳನ್ನ ಏನ್ ಮಾಡ್ತಾ ಇದೀವಿ, ಆ ವರ್ಗದ ಮೊದಲ ಅಕ್ಷರ ಯಾವುದು ಬರುತ್ತೋ ಆ ಹೆಸರಿಂದಲೇ ನಾವು ಅದನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ವರ್ಗೀಯ ವ್ಯಂಜನಗಳ ಒಟ್ಟು ಸಂಖ್ಯೆ ಅಂತ ಹೇಳಿದ್ರೆ ಇಪ್ಪತ್ತೈದಾಗಿರುತ್ತೆ ಆಯ್ತಾ. ಇಪ್ಪತ್ತೈದು ವರ್ಗೀಯ ವ್ಯಂಜನಗಳನ್ನ ನಾವು ನೋಡ್ಬೋದು ಸಂಖ್ಯೆಗಳನ್ನ. ನನಗೆ ನನಗಾಗ್ಲೇ ಹೇಳಿದ ಹಾಗೆ ವರ್ಗದ ಮೊದಲ ಅಕ್ಷರವನ್ನ ನಾವೇನ್ ಮಾಡ್ತಾ ಇದೀವಿ? ಹೆಸರಿಂದ ನಾವು ಗುರುತಿಸ್ತಾ ಇದೀವಿ ಅಲ್ವಾ? ನೋಡಿಲಿ, ಕ ವರ್ಗ ಅಂತ ತಗೊಂಡಿದ್ದೀನಿ. ಅಂದ್ರೆ ಕ, ಖ, ಗ, ಘ, ಜ್ಞ ಬಂತಲ್ವಾ? ಸೊ ಇದನ್ನ ನಾನು ಏನ್ ಮಾಡ್ತಾ ಇದ್ದೀನಿ? ಕ ವರ್ಗ ಅಂತ ತಗೊಂಡೆ. ಅದೇ ತರನೇ ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ, ಹೀಗೆ ಐದು ವರ್ಗಗಳನ್ನಾಗಿ ನಾವು ಮಾಡ್ಕೊಂಡಿದ್ದೀವಿ. ವರ್ಗೀಯ ವ್ಯಂಜನಗಳನ್ನ ಮೂರು ಭಾಗಗಳಾಗಿ ನಾವು ವಿಂಗಡಿಸ್ಕೊಳ್ತೀವಿ. ಎಷ್ಟು ಭಾಗಗಳಾಗಿ ನಾವು ವಿಂಗಡಿಸ್ಕೊಳ್ತಾ ಇದೀವಿ? ಮೂರು ಭಾಗಗಳಾಗಿ ನಾವು ವಿಂಗಡಿಸ್ಕೊಳ್ತಾ ಇದೀವಿ. ವರ್ಗೀಯ ವ್ಯಂಜನಗಳಲ್ಲಿ ಇಪ್ಪತ್ತೈದಿದೆ, ಅದನ್ನ ನಾವು ವರ್ಗಗಳಾಗಿ ಮಾಡ್ಕೊಂಡ್ವಿ. ಈಗ ವರ್ಗೀಯ ವ್ಯಂಜನಗಳನ್ನ ಮೂರು ಭಾಗಗಳಾಗಿ ನಾವು ವಿಂಗಡಿಸ್ಕೊಂಡಿದ್ದೀವಿ. ಯಾವ್ಯಾವುದು ಅಂತ ಹೇಳಿದ್ರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ನೋಡಿ, ಅಲ್ಪಪ್ರಾಣ ಅಂತ ಹೇಳಿದ್ರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ವ್ಯಂಜನಗಳನ್ನ ಗಮನಿಸ್ಕೋಬೇಕು ಇಲ್ಲಿ. ಆಮೇಲೆ ಸ್ವರ ಅಂತ ಹೇಳ್ಬಿಟ್ರೆ ತಪ್ಪಾಗ್ಬಿಡತ್ತೆ ಅಲ್ವಾ? ನಾವು ಓದ್ತಾ ಇರುವಂತದ್ದೀಗ ವ್ಯಂಜನಗಳು ಅಲ್ವಾ? ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ವ್ಯಂಜನಗಳನ್ನ ನಾವು ಅಲ್ಪಪ್ರಾಣ ಅಂತ ಕರ್ಕೊಳ್ತೀವಿ. ಇಲ್ಲೂ ಅಷ್ಟೇನೆ ಹೆಸ್ರೇ ಹೇಳ್ತಾ ಇದೆ, ಅಲ್ಪ ಅಲ್ಪ ಅಂದ್ರೆ ಸ್ವಲ್ಪ, ಪ್ರಾಣ ಪ್ರಾಣ ಅಂದ್ರೆ ಉಸಿರು ಅಲ್ವಾ? ನೋಡಿ, ಯಾವ್ಯಾವ ಅಕ್ಷರಗಳು ಅಲ್ಪ ಪ್ರಾಣಕ್ಕೆ ಬರತ್ತೆ ಅಂತ ಹೇಳಿದ್ರೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ನೋಡಿ, ಕಡಿಮೆ ಉಸಿರಿನಿಂದ ನಾನು ಅದನ್ನ ಉಚ್ಚಾರಣೆ ಮಾಡ್ತಾ ಇದ್ದೀನಿ ಅಲ್ವಾ? ಸೊ ಹಾಗಾಗಿ ಇದನ್ನ ನಾವು ಅಲ್ಪ ಪ್ರಾಣ ಅಂತ ಕರ್ಕೊಳ್ತೀವಿ. ಒಟ್ಟು ಹತ್ತು ಅಕ್ಷರಗಳು ಅಲ್ಪ ಪ್ರಾಣಗಳಲ್ಲಿ ಇರೋದನ್ನ ನಾವು ನೋಡ್ಬೋದಾಗಿರತ್ತೆ. ಅದು ಕೂಡ ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾರೆ ಅಲ್ವಾ? ಸೊ ಎಸ್ ಡಿ ಆಗಿರ್ಬೋದು, ಎಫ್ ಡಿ ಎ ಈ ತರ ಪರೀಕ್ಷೆಗಳಲ್ಲಿ ಈ ತರದ್ನ ಕೇಳ್ತಾ ಇರ್ತಾರೆ. ಸೊ ಅಲ್ಪ ಪ್ರಾಣ ಅಂತ ಹೇಳಿದ್ರೆ ನಿಮ್ಗೆ ಹತ್ತು ಅಕ್ಷರಗಳು ಬರುತ್ತೆ ಅನ್ನೋದು ಕೂಡ ಗೊತ್ತಿರ್ಬೇಕು. ಇನ್ನು ವರ್ಗೀಯ ವ್ಯಂಜನಗಳಲ್ಲಿ ಎರಡನೇ ವಿಧ ಯಾವುದು? ಮಹಾಪ್ರಾಣ ಅಲ್ವಾ? ಹೆಸರೇ ಹೇಳ್ತಾ ಇದೆ, ಮಹಾ ಅಂದ್ರೆ ದೊಡ್ಡದು ಅಂತ ಅಲ್ವಾ? ಪ್ರಾಣ ಅಂತ ಹೇಳಿದ್ರೆ ಉಸಿರು ಅಂತ. ಅಂದ್ರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ವ್ಯಂಜನಗಳನ್ನ ನಾವೇನಂತ ಕರಿತೀವಿ? ಮಹಾಪ್ರಾಣ ಅಂತ ಕರ್ಕೊಳ್ತೀವಿ. ಖ, ಛ, ಠ, ತ, ಫ, ಘ, ಝ, ಢ, ಧ, ಭ ಹೀಗೆ ಹೆಚ್ಚು ಉಸಿರನ್ನ ನಾವು ಆ, ಉಚ್ಚರಿಸುವ ಮೂಲಕ ನಾವು ಈ ಅಕ್ಷರಗಳನ್ನ ನಾವು ಹೇಳುವಂತದ್ದಾಗಿರತ್ತೆ. ಹಾಗಿದ್ರೆ ಮೂರನೇ ವಿಧ ಅಂತ ಹೇಳಿದ್ರೆ ವರ್ಗೀಯ ವ್ಯಂಜನಗಳಲ್ಲಿ ಅದು ಅನುನಾಸಿಕ. ನೋಡಿ, ನಾಸಿಕ ಅಂತ ಹೇಳಿದ್ರೆ ಮೂಗು ಅಂತ. ಸೊ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ವರ್ಣಗಳನ್ನ ಅಥವಾ ಅಕ್ಷರಗಳನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಅನುನಾಸಿಕ ಅಂತ ಕರ್ಕೊಳ್ತೀವಿ. ಯಾವ್ಯಾವ ಅಕ್ಷರಗಳು ಬರುತ್ತೆ? ಜ್ಞ, ಜ್ಞ, ನ, ನ, ಮ ಅಲ್ವಾ? ಐದು ಅಕ್ಷರಗಳಿರುತ್ತೆ. ಇದು ಕೂಡ ನಿಮ್ಗೆ ಎಕ್ಸಾಮ್ಸ್ ಅಲ್ಲಿ ಕೇಳ್ತಾ ಇರ್ತಾರೆ. ಅನುನಾಸಿಕಕ್ಕೆ ಸಂಬಂಧಪಟ್ಟಂತೆ ಐದು ಅಕ್ಷರಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಅಲ್ಪ ಪ್ರಾಣದಲ್ಲಿ ಹತ್ತು ಅಕ್ಷರಗಳು, ಮಹಾಪ್ರಾಣದಲ್ಲಿ ಹತ್ತು ಅಕ್ಷರಗಳು, ಅನುನಾಸಿಕದಲ್ಲಿ ಐದು ಅಕ್ಷರಗಳು, ಒಟ್ಟು ಇಪ್ಪತ್ತೈದು ಅಕ್ಷರಗಳಿಂದ ಕೂಡಿರುತ್ತೆ ನಮ್ಮ ಯಾವುದು? ನಮ್ಮ ವರ್ಗೀಯ ವ್ಯಂಜನಗಳು. ಹಾಗಿದ್ರೆ ಅವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು ಅಂದ್ರೆ ಏನು? ಹೆಸರೇ ಹೇಳ್ತಾ ಇದೆ ಅವರ್ಗೀಯ, ವರ್ಗ ಮಾಡಲು ಸಾಧ್ಯವಿಲ್ಲದೆ ಇರುವಂತಹ ಅಕ್ಷರಗಳನ್ನೇ ಅವರ್ಗೀಯ ಅಂತ ಕರ್ಕೊಳ್ತೀವಿ. ಯಾವ ವರ್ಗದ ವ್ಯವಸ್ಥೆ ಇಲ್ಲದೆ ಪ್ರತ್ಯೇಕವಾಗಿರುವಂತಹ ವ್ಯಂಜನಗಳು. ಇಲ್ಲಿ ಯಾವುದೇ ರೀತಿಯ ನಾವು ವರ್ಗ ಮಾಡೋದಕ್ಕೆ ಸಾಧ್ಯ ಇಲ್ಲ. ವರ್ಗ ಅಂತ ಹೇಳಿದ್ರೆ ಈಗ ಆಲ್ರೆಡಿ ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂತ ಐದು ವರ್ಗಗಳನ್ನ ಮಾಡ್ಲಾಗಿತ್ತು ಅಲ್ವಾ ವರ್ಗೀಯ ವ್ಯಂಜನಗಳಲ್ಲಿ. ಆದ್ರೆ ಅವರ್ಗೀಯ ವ್ಯಂಜನಗಳಲ್ಲಿ ನಾವು ಆ ರೀತಿ ಮಾಡೋದಕ್ಕೆ ಆಗಲ್ಲ, ವರ್ಗ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಎಷ್ಟು ಅಕ್ಷರಗಳನ್ನ ಹೊಂದಿರುತ್ತೆ? ಎಷ್ಟು ಅಕ್ಷರಗಳು ಅಂತ ಹೇಳಿದ್ರೆ ಒಂಬತ್ತು ಅಕ್ಷರಗಳಿಂದ ಇದು ಕೂಡಿರುತ್ತೆ. ಯಾವ್ಯಾವ್ದು ಅಂತ ಹೇಳಿದ್ರೆ ಯ, ರ, ಲ, ವ, ಶ, ಶ, ಸ, ಹ, ಳ, ಹೀಗೆ ಒಂಬತ್ತು ಅಕ್ಷರಗಳಿಂದ ಇದು ಕೂಡಿರುತ್ತೆ. ಹಾಗಿದ್ರೆ ವರ್ಣಮಾಲೆಯಲ್ಲಿ ಮೂರನೇ ವಿಧವಾಗಿರುವಂತಹ ಯೋಗವಾಹಗಳನ್ನ ನೋಡೋಣ. ಯೋಗವಾಹಗಳು ಏನು? ಯೋಗವಾಹಗಳು ಅಂದ್ರೆ ನೋಡಿ, ಯೋಗ ಅಂತ ಹೇಳಿದ್ರೆ ಸಂಬಂಧದಿಂದ ಅಂತ, ವಾಹ ಅಂತ ಹೇಳಿದ್ರೆ ಉಚ್ಚರಿಸುವಂತಹ ಸ್ವರಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನ ನಾವೇನಂತ ಕರ್ಕೊಳ್ತೀವಿ? ವಾಹ ಅಂತ ಕರ್ಕೊಳ್ತೀವಿ. ಇದರಲ್ಲಿ ಎರಡು ವಿಧಗಳನ್ನ ನಾವು ನೋಡ್ಬೋದಾಗಿರತ್ತೆ, ಅನುಸ್ವಾರ, ಇನ್ನೊಂದು ವಿಸರ್ಗ. ಅನುಸ್ವಾರ ಅಂತ ಹೇಳಿದ್ರೆ ಅಂ ಅಂತ, ವಿಸರ್ಗ ಅಂತ ಹೇಳಿದ್ರೆ ಅಹ ಅಂತ. ನಾವಿವಾಗ ಸ್ವರಗಳನ್ನ ಓದ್ಬೇಕಾದ್ರೆ ಆ ಇಂದ ಔ ತನಕ ಬರದ್ವಿ ಅಲ್ವಾ? ಉಳಿದಿರುವಂತಹ ಅಂ ಮತ್ತೆ ಅಹ ಇದೆಯಲ್ಲ, ಅದು ಯಾವ್ದಾಗಿರತ್ತೆ? ಯೋಗವಾಹಗಳಾಗಿರತ್ತೆ. ಸೊ ತುಂಬಾ ಜನರಿಗೆ ಏನ್ ಕನ್ಫ್ಯೂಷನ್ ಅಂತ ಹೇಳಿದ್ರೆ ಯೋಗವಾಹಗಳಿಗೂ ಸಂಧ್ಯಾಕ್ಷರಗಳಿಗೂ ಆ, ಅನುನಾಸಿಕ ಅಕ್ಷರಗಳಿಗೂ ಸ್ವಲ್ಪ ಆ, ಕನ್ಫ್ಯೂಷನ್ಸ್ ಆಗ್ತಿರತ್ತೆ ಅಲ್ವಾ? ಸೊ ಆ ರೀತಿ ಏನಾದ್ರೂ ಕನ್ಫ್ಯೂಷನ್ಸ್ ಇದ್ರೆ ಅದನ್ನ ಇಲ್ಲಿ ಕ್ಲಾರಿಫೈ ಮಾಡ್ಕೊಳ್ಳಿ. ಯೋಗವಾಹಗಳು ಅಂತ ಹೇಳಿದ್ರೆ ಅನುಸ್ವಾರ, ವಿಸರ್ಗ, ಅಂ, ಅಹ ಬರತ್ತೆ, ಆಯ್ತಾ? ಸಂಧ್ಯಾಕ್ಷರಗಳು ಅಂತ ಹೇಳಿದ್ರೆ ಐ ಮತ್ತೆ ಔ ಬರುತ್ತೆ. ಅನುನಾಸಿಕ ಅಂತ ಹೇಳಿದ್ರೆ ನಾಸಿಕ, ಮೂಗು, ಆಯ್ತಾ? ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಾಗಿರತ್ತೆ.
ಹಾಗಿದ್ರೆ ನಾವು ಇದನ್ನ ಸುಲಭವಾಗಿ ಪರೀಕ್ಷೆಗಳಲ್ಲಿ ನೆನಪಲ್ಲಿ ಇಟ್ಕೊಳ್ಳೋದು ಹೇಗೆ ಅನ್ನೋ ಹಾಗಿದ್ರೆ ಈ ಚಾರ್ಟನ್ನು ನಾವು ಮೈಂಡ್ ಮ್ಯಾಪ್ ಆಗಿ ತಗೊಂಡಿದ್ದೇ ಆಯ್ತು ಅಂತ ಹೇಳಿದ್ರೆ ಸುಲಭವಾಗಿ ನಾವು ಪರೀಕ್ಷೆಗಳಲ್ಲಿ ನಾವು ಬರಿಬೋದಾಗಿರುತ್ತೆ. ವರ್ಣಮಾಲೆ ಅಂತ ಹೇಳಿದ್ರೆ ಈಗಾಗಲೇ ನಾನು ಹೇಳ್ದ ಹಾಗೆ ನಲವತ್ತೊಂಬತ್ತು ಅಕ್ಷರಗಳಿಂದ ಇದು ಕೂಡಿರುತ್ತೆ. ಅದರಲ್ಲಿ ಮೂರು ವಿಧಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಒಂದು ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಗಳು. ಸ್ವರಗಳು ಅಂತ ಹೇಳಿದ್ರೆ ಆ ಇಂದ ಔ ತನಕ ಬರುತ್ತೆ. ವ್ಯಂಜನಗಳು ಅಂತ ಹೇಳಿದ್ರೆ ಕಾಯಿಂದ ಳಾ ತನಕ ಬರುತ್ತೆ. ಯೋಗವಾಹಗಳು ಅಂತ ಹೇಳಿದ್ರೆ ಅನುಸ್ವಾರ ಮತ್ತೆ ವಿಸರ್ಗ ಆಗಿರುತ್ತೆ. ಅಂದ್ರೆ ಈ ಸ್ವರಗಳ ಮುಂದಿನ ಅಕ್ಷರ ಬರುತ್ತಲ್ವಾ, ಅಂ ಅಹ, ಅದನ್ನೇ ನಾವು ಯೋಗವಾಹಗಳು ಅಂತ ಹೇಳ್ತೀವಿ. ಹಾಗಿದ್ರೆ ಸ್ವರಗಳು ಅಂತ ನಾವು ಬಂದಾಗ ಅಲ್ಲಿ ಮೂರು ವಿಧಗಳಾಗಿ ವಿಂಗಡಿಸ್ಕೊಳ್ತೀವಿ. ಒಂದು ಹ್ರಸ್ವಸ್ವರ, ಎರಡನೇದು ದೀರ್ಘಸ್ವರ, ಮೂರನೇದು ಪ್ಲುತಸ್ವರ. ಹ್ರಸ್ವಸ್ವರ ಅಂತ ಹೇಳಿದ್ರೆ ಅ, ಇ, ಉ, ರು, ಎ, ಓ, ಒಟ್ಟು ಆರು ಅಕ್ಷರಗಳು ಹೊಂದಿರುತ್ತೆ. ದೀರ್ಘಸ್ವರ ಅಂತ ಹೇಳಿದ್ರೆ ಆ, ಇ, ಉ, ಎ, I, O, ಔ, ಒಟ್ಟು ಏಳು ಅಕ್ಷರಗಳಿಂದ ಇದು ಕೂಡಿರುತ್ತೆ. ಪ್ಲುತಸ್ವರ ಅಂತ ಹೇಳಿದ್ರೆ ಈ ದೀರ್ಘ ಸ್ವರಗಳನ್ನೇ ನಾವೇನ್ ಮಾಡ್ತಾ ಇದೀವಿ, ಹೆಚ್ಚು ಸಮಯ ಕೊಟ್ಟು ನಾವು ಅದನ್ನ ಉಚ್ಚರಿಸ್ತಾ ಇದೀವಿ. ಹಾಗಿದ್ರೆ ವ್ಯಂಜನಗಳು, ವ್ಯಂಜನಗಳು ಅಂತ ಬಂದಾಗ ಕಾಯಿಂದ ಲಾವರೆಗೆ ಇರುವಂತಹ ಎಲ್ಲ ಅಕ್ಷರಗಳು ಕೂಡ ವ್ಯಂಜನಗಳಾಗಿರುತ್ತೆ. ಒಟ್ಟು ಮೂವತ್ನಾಲ್ಕು ಅಕ್ಷರಗಳಿಂದ ಇದು ಕೂಡಿರುತ್ತೆ. ಅದರಲ್ಲಿ ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು ಅಂತ ನಾವು ವಿಭಾಗಿಸ್ತೀವಿ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ಭಾಗ ಆಗತ್ತೆ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಅಂತ ಹೇಳಿದ್ರೆ ಕಡಿಮೆ ಉಸಿರು ಅಲ್ವಾ? ಕ, ಚ, ಟ, ತ, ಪ, ಗ, ಜ, ಡ, ದ, ಪ. ಮಹಾಪ್ರಾಣ ಅಂತ ಹೇಳಿದ್ರೆ ಖ, ಚ, ಠ, ಥ, ಫ, ಘ, ಝ, ಢ, ಧ, ಭ. ಹೀಗೆ ಅಲ್ಪಪ್ರಾಣದಲ್ಲಿ ಹತ್ತು ಅಕ್ಷರಗಳು, ಮಹಾಪ್ರಾಣದಲ್ಲಿ ಹತ್ತು ಅಕ್ಷರಗಳನ್ನ ಇದು ಹೊಂದಿರುತ್ತೆ. ಅನುನಾಸಿಕ ಅಂತ ಹೇಳಿದ್ರೆ ಮೂಗಿನ ಸಹಾಯದಿಂದ ಹೇಳುವಂಥದ್ದು ಐದು ಅಕ್ಷರಗಳನ್ನ ನಾವು ನೋಡ್ತಾ ಹೋಗ್ತೀವಿ. ವರ್ಗೀಯದಲ್ಲಿ ಇಪ್ಪತ್ತೈದು ಅಕ್ಷರಗಳನ್ನ ನಾವು ನೋಡ್ಬೋದಾಗಿರತ್ತೆ. ಇನ್ನು ಅವರ್ಗೀಯ, ಅವರ್ಗೀಯದಲ್ಲಿ ಒಂಬತ್ತು ಅಕ್ಷರಗಳು, ಯಾ ಇಂದ ಳಾ ತನಕ ಇರುವಂತಹ ಎಲ್ಲ ಅಕ್ಷರಗಳು ಕೂಡ ಅವರ್ಗೀಯ ವ್ಯಂಜನಗಳಾಗಿರುತ್ತೆ. ಸೊ ಒಟ್ಟು ಮೂವತ್ನಾಲ್ಕು ಅಕ್ಷರಗಳಿಂದ ವ್ಯಂಜನಗಳು ಕೂಡಿರುತ್ತೆ. ಫ್ರೆಂಡ್ಸ್, ಇದಿಷ್ಟು ವರ್ಣಮಾಲೆಗೆ ಸಂಬಂಧಪಟ್ಟಂತಹ ವಿಷಯ ಆಗಿರುತ್ತೆ.
ಇದನ್ನ ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿದಷ್ಟು ನಿಮಗೆ ಈಸಿಯಾಗಿ ಸುಲಭವಾಗಿ ನೀವು ಏನ್ ಮಾಡ್ಬೋದು, ಪರೀಕ್ಷೆಗಳಲ್ಲಿ ಇದನ್ನ ಬರೆದು ಅಂಕಗಳನ್ನ ನಿಮ್ಮದಾಗಿಸ್ಕೋಬೋದಾಗಿರತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಈಗಲೇ ಲೈಕ್ ಬಟನ್ ಒತ್ತೋದನ್ನ ಮರೆಯದಿರಿ. ಹಾಗೇನೆ ಇದನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಮತ್ತೆ ಯಾರಿಗೆ ಇದರ ಅವಶ್ಯಕತೆ ಇರುತ್ತೋ ಅವರಿಗೆ ತಪ್ಪದೇ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿ ಪ್ರೋತ್ಸಾಹಿಸ್ತಿರುವಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.